ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್ ಪಾಟೀಲ್. ಸ್ನೇಹಿತರೆ, ಈ ಕ್ಲಾಸ್ನಲ್ಲಿ STS-21 KSLU Hubli ಇವರು ಪ್ರಿಪೇರ್ ಮಾಡಿರುವಂತಹ ಎನ್ವಿರಾನ್ಮೆಂಟಲ್ ಲಾ ಅಂದರೆ ಪರಿಸರ ಕಾನೂನಿಗೆ ಸಂಬಂಧಪಟ್ಟಂತಹ ಸಿಲೆಬಸ್ ಮತ್ತು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. ಈ ನೋಟ್ಸ್ ಅನ್ನ ರೆಡಿ ಮಾಡಿದಂಥವರು ಅಡ್ವೊಕೇಟ್ ಪ್ರೀತಮ್ ಸರ್. ಇವರು ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಕಾನೂನಿಗೆ ಸಂಬಂಧಪಟ್ಟಂತಹ ನೋಟ್ಸ್ಗಳನ್ನ ಪ್ರಿಪೇರ್ ಮಾಡ್ತಾರೆ. ಕೆಳಗೆ ಕೊಟ್ಟಿರುವಂತಹ ನಂಬರ್ ಅನ್ನ ಡಯಲ್ ಮಾಡಿ ಅವರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಎನ್ವಿರಾನ್ಮೆಂಟಲ್ ಲಾನಲ್ಲಿ 5 ಘಟಕಗಳು ಬರ್ತವೆ. ಮೊದಲ ಫಸ್ಟ್ ಘಟಕದಲ್ಲಿ ಪರಿಸರ ಕಲ್ಪನೆ, ಇದರಲ್ಲಿ ಪರಿಸರ ಪದದ ಅರ್ಥ ಮತ್ತು ಘಟಕಗಳು. ಅದೇ ಘಟಕದಲ್ಲಿ ಮಾಲಿನ್ಯ, ಆ ಪದದ ಅರ್ಥ, ಮೂಲಗಳು, ವಿಧಗಳು ಮತ್ತು ಮಾಲಿನ್ಯದ ಪರಿಣಾಮಗಳು. ಮತ್ತು ಮೊದಲನೇ ಘಟಕದಲ್ಲಿಯೇ ಪ್ರಾಚೀನ ಮತ್ತು ಮಧ್ಯಕಾಲೀನ ಬರಹಗಳು, ಪರಿಸರ ನ್ಯಾಯಶಾಸ್ತ್ರ, ರಾಷ್ಟ್ರೀಯ ಪರಿಸರ ನೀತಿ, ಈ ವಿಷಯಗಳನ್ನ ಈ ಘಟಕ ಕವರ್ ಮಾಡಿದೆ. ಎರಡನೇ ಘಟಕದಲ್ಲಿ ಪರಿಸರ ನೀತಿ ಮತ್ತು ಕಾನೂನು, ಇದರಲ್ಲಿ ಸ್ವಾತಂತ್ರ್ಯ ಪೂರ್ವ ಮತ್ತು ನಂತರದ ಅವಧಿ. ನೆಕ್ಸ್ಟ್ ಪರಿಸರ ಮತ್ತು ಅದರ ರಕ್ಷಣೆಯ ಸಾಂವಿಧಾನಿಕ ನಿಬಂಧನೆಗಳು. ನೆಕ್ಸ್ಟ್ ಪರಿಸರದ ಹಕ್ಕು ಮತ್ತು ಪರಿಸರವನ್ನ ರಕ್ಷಿಸುವ ಕರ್ತವ್ಯ. ಸೊ ಇದರಲ್ಲಿ ಸಾರ್ವಜನಿಕ ಹಿತಾಸಕ್ತಿ ದಾವೆಗಳು ಮತ್ತು ಪರಿಸರ ಸಮಸ್ಯೆಗಳ ಮೇಲೆ ನ್ಯಾಯಾಂಗದ ಪಾತ್ರ. ನೆಕ್ಸ್ಟ್ ಇದೇ ಘಟಕದಲ್ಲಿ ಪರಿಸರ ಮಾಲಿನ್ಯದ ಸಿದ್ಧಾಂತಗಳು, ಹೊಸ ತತ್ವಗಳನ್ನ ಅಭಿವೃದ್ಧಿಪಡಿಸುವುದು, ಇದರಲ್ಲಿ ಹೊಣೆಗಾರಿಕೆ, ಮಾಲಿನ್ಯಕಾರನು ಪಾವತಿಸುವ ತತ್ವ, ಮುನ್ನೆಚ್ಚರಿಕೆಯ ತತ್ವ, ಇಂಟರ್ ಪೀಳಿಗೆಯ ಇಕ್ವಿಟಿ ತತ್ವ ಮತ್ತು ಸಾರ್ವಜನಿಕ ನಂಬಿಕೆಯ ಸಿದ್ಧಾಂತ, ಈ ಎಲ್ಲ ಅಂಶಗಳನ್ನ ನಾವು ಎರಡನೇ ಘಟಕದಲ್ಲಿ ಸ್ಟಡಿ ಮಾಡ್ತೇವೆ. ನೆಕ್ಸ್ಟ್ ಮೂರನೇ ಘಟಕದಲ್ಲಿ ಅಂತಾರಾಷ್ಟ್ರೀಯ ಕಾನೂನು ಮತ್ತು ಪರಿಸರ ಸಂರಕ್ಷಣೆ, ಇದರಲ್ಲಿ ಸುಸ್ಥಿರ ಅಭಿವೃದ್ಧಿ ಬಗ್ಗೆ ಅಧ್ಯಯನವನ್ನ ಮಾಡ್ತೇವೆ. ನೆಕ್ಸ್ಟ್ ಪರಿಸರ ಕಾನೂನುಗಳು ಮತ್ತು ಅದರ ನೀತಿಯ ಅಭಿವೃದ್ಧಿಯಲ್ಲಿ ಅಂತಾರಾಷ್ಟ್ರೀಯ ಸಂಪ್ರದಾಯಗಳು, ಇದರಲ್ಲಿ ಸ್ಟಾಕ್ ಹೋಮ್, ರಿಯೋ ಮತ್ತು ಜೊಹಾನ್ಸ್ಬರ್ಗ್ನ ಘೋಷಣೆಗಳನ್ನ ಸ್ಟಡಿ ಮಾಡ್ತೇವೆ. ನೆಕ್ಸ್ಟ್ ಇದೇ ಘಟಕದಲ್ಲಿ ಅತಿ ಗಡಿ ಮಾಲಿನ್ಯದ ಅಪಾಯಗಳು ಮತ್ತು ನಿಯಂತ್ರಣಗಳು. ನೆಕ್ಸ್ಟ್ ಇದೇ ಘಟಕದಲ್ಲಿ ಪರಿಸರ ಸಂರಕ್ಷಣೆಯ ಸಾಮಾನ್ಯ ಕಾನೂನು ಅಂಶಗಳು, ಇದರಲ್ಲಿ ಕ್ರಿಮಿನಲ್ ಕಾನೂನು ಮತ್ತು ಪರಿಸರವನ್ನ ಅಧ್ಯಯನ ಮಾಡ್ತೇವೆ. ನೆಕ್ಸ್ಟ್ ನಾಲ್ಕನೇ ಘಟಕದಲ್ಲಿ ನೀರು ಮತ್ತು ವಾಯು ಮಾಲಿನ್ಯದ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ, ಇದರಲ್ಲಿ ಜಲ ಕಾಯಿದೆ 1974 ಮತ್ತು ವಾಯು ಕಾಯಿದೆ 1981. ನೆಕ್ಸ್ಟ್ ಮಾಲಿನ್ಯ ನಿಯಂತ್ರಣ ಮಂಡಳಿಗಳು ಮತ್ತು ಅದರ ಅಧಿಕಾರಗಳು ಮತ್ತು ಕಾರ್ಯಗಳು, ಇದರಲ್ಲಿ ಅಪರಾಧಗಳು ಮತ್ತು ದಂಡಗಳು ಮತ್ತು ನೀರು ಮತ್ತು ವಾಯು ಮಾಲಿನ್ಯದ ಸಂದರ್ಭದಲ್ಲಿ ಪರಿಹಾರಗಳು.
ನೆಕ್ಸ್ಟ್ ಇದೇ ಘಟಕದಲ್ಲಿ ಶಬ್ದ ಮಾಲಿನ್ಯ ಮತ್ತು ಅದರ ನಿಯಂತ್ರಣವನ್ನ ಹೇಗೆ ಮಾಡಬೇಕು, ಶಬ್ದ ಮಾಲಿನ್ಯ ನಿಯಂತ್ರಣದ ನಿಯಮಗಳು ಇವನ್ನ ಅಧ್ಯಯನ ಮಾಡ್ತೇವೆ. ನೆಕ್ಸ್ಟ್ ವನ್ಯಜೀವಿ ಸಂರಕ್ಷಣಾ ಕಾಯಿದೆ 1972. ಈ ಕಾಯ್ದೆ ಅಡಿಯಲ್ಲಿ, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಪ್ರಾಣಿಗಳ ಅಲಿಕಲ್ಸ್ ಪ್ರಾಧಿಕಾರಗಳ ಬಗ್ಗೆ ನಾವು ಅಧ್ಯಯನವನ್ನ ಮಾಡ್ತೇವೆ. ಇಲ್ಲಿ ಬೇಟೆಯಾಡುವುದರ ಬಗ್ಗೆ, ಬೇಟೆಯಾಡುವ ವ್ಯಾಪಾರದ ಬಗ್ಗೆ, ವನ್ಯಜೀವಿ ಸಂರಕ್ಷಣೆಯಲ್ಲಿ ನ್ಯಾಯಾಂಗದ ಪಾತ್ರ. ಇದಾದ ಮೇಲೆ ಅರಣ್ಯ ಸಂರಕ್ಷಣಾ ಕಾಯಿದೆ 1980 ಮತ್ತು ಇದರ ನ್ಯಾಯಾಂಗ ವಿಧಾನವನ್ನ ಇದೇ ಘಟಕ 4ರಲ್ಲಿ ನಾವು ಸ್ಟಡಿ ಮಾಡ್ತೇವೆ. ನೆಕ್ಸ್ಟ್ ಘಟಕ 5ರಲ್ಲಿ ಪರಿಸರ ಸಂರಕ್ಷಣಾ ಕಾಯ್ದೆ 1986. ಸೊ ಈ ಕಾಯ್ದೆಯಲ್ಲಿ ಎಕೋಮಾರ್ಕ್ ಅಂದ್ರೆ ಏನು, ಎನ್ವಿರಾನ್ಮೆಂಟಲ್ ಅಡಿಟ್ ಅಂದ್ರೆ ಏನು. ನೆಕ್ಸ್ಟ್ ಕರಾವಳಿ ನಿಯಂತ್ರಣ ವಲಯ. ಸೊ ಇದರಲ್ಲಿ ಪರಿಸರ ಪ್ರಭಾವದ ಮೌಲ್ಯಮಾಪನ, ವಿವೇಚನಾಶೀಲ ಮಾದರಿ ಮತ್ತು ಕಡ್ಡಾಯ ಮಾದರಿ, ಈ ಮಾದರಿಗಳನ್ನ ಇಲ್ಲಿ ಅಧ್ಯಯನ ಮಾಡ್ತೇವೆ. ಮತ್ತು ಇದೇ ಘಟಕದಲ್ಲಿ ಜೈವಿಕ ವೈದ್ಯಕೀಯ ತ್ಯಾಜ್ಯದ ಮೇಲಿನ ನಿಯಂತ್ರಣವನ್ನ ಮತ್ತು ಅದರಲ್ಲಿ ಘನತ್ಯಾಜ್ಯದ ವಿಲೇವಾರಿಯನ್ನ, ಈ ಅಂಶಗಳನ್ನ ಐದನೇ ಘಟಕದಲ್ಲಿ ಸ್ಟಡಿ ಮಾಡ್ತೇವೆ. ಸೊ ಸ್ನೇಹಿತರೆ, ಇದಾಗಿತ್ತು ಪರಿಸರ ಮಾಲಿನ್ಯದ ಕಂಪ್ಲೀಟ್ ಸಿಲೆಬಸ್, ಐದು ಘಟಕಗಳು. ನೆಕ್ಸ್ಟ್ ಕ್ಲಾಸ್ನಲ್ಲಿ ಈ ಘಟಕಗಳ ಮೇಲೆ ಮುಖ್ಯವಾಗಿ ಯಾವ ಪ್ರಶ್ನೆಗಳನ್ನ ಕೇಳಲಾಗುತ್ತೆ ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನ ಡಿಸ್ಕಸ್ ಮಾಡೋಣ. ಎಲ್ಲರಿಗೂ ನಮಸ್ಕಾರ.